ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. aadhaar ಅಧಿಕೃತ mobile ಅಪ್ಲಿಕೇಶನ್ ಬಿಡುಗಡೆ. ಹೌದು, ಭಾರತದ ವಿಶಿಷ್ಟ ಗುರುತು ಪ್ರಾಧಿಕಾರ mAadhaar ಅಪ್ಲಿಕೇಷನ್ ಬಿಡುಗಡೆ ಮಾಡಿರುವಂಥದ್ದು. ಹೌದು, ಈ mAadhaar ಅಪ್ಲಿಕೇಷನ್ ಬುಧವಾರದಿಂದ ಆಂಡ್ರಾಯ್ಡ್ ಫೋನ್ಗಳಲ್ಲಿ ಲಭ್ಯವಿರುವಂಥದ್ದು. ಇನ್ಮುಂದೆ ನೀವು mobile ನಲ್ಲಿಯೇ aadhaar ಕಾರ್ಡನ್ನು ಕೊಂಡೊಯ್ಯಬಹುದು. ಹೌದು, ಈಗೆಂದು aadhaar ಅಧಿಕೃತ ಖಾತೆಯಿಂದ ಟ್ವೀಟ್ ಮಾಡಲಾಗಿದೆ. ಹೆಸರು, ಹುಟ್ಟಿದ ದಿನಾಂಕ, ಲಿಂಗ, ಫೋಟೋ ಹಾಗೂ ವಿಳಾಸದ ಮಾಹಿತಿಯನ್ನು ಕೇವಲ ಒಂದು ಕ್ಲಿಕ್ನಲ್ಲಿ ಸಿಗುತ್ತೆ ನಿಮಗೆ. google play store ನೀವು ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಬೋದು. ನಂತರ ಅಪ್ಲಿಕೇಶನ್ ಓಪನ್ ಮಾಡಿದ ಬಳಿಕ 12 ಅಂಕಿಯ ನಿಮ್ಮ aadhaar ಕಾರ್ಡ್ ನಂಬರನ್ನು ಎಂಟರ್ ಮಾಡಬೇಕಾಗತ್ತೆ. ನಂತರ ಆ್ಯಪ್ನಿಂದ ನಿಮ್ಮ ನೋಂದಣಿಯಾದಂಥ mobile ನಂಬರ್ಗೆ OTP code ಬರುತ್ತೆ. ಅದನ್ನು ನೀವು ಹಾಕಿದರೆ ಸಾಕು, ನಿಮ್ಗೆ ಅಲ್ಲಿ ರಿಜಿಸ್ಟರ್ ಆಗುತ್ತೆ. ಆಗ ನೀವು ನಿಮ್ಮ aadhaar ಕಾರ್ಡನ್ನು ನಿಮ್ಮ mobile ನಲ್ಲೇ ನೀವು ನೋಡ್ಬೋದು. ಅದನ್ನು ಯಾರಿಗಾರು ತೋರಿಸ್ಬೇಕು ಅಂದರೆ ತೋರಿಸ್ಬೋದು. ಈ ರೀತಿ ಅದನ್ನು ಉಪಯೋಗಿಸ್ಬೋದು. ನಿಮಗೆ ಅನಿಸುತ್ತೆ ಈ ಒಂದು ಹೊಸ aadhaar ಅಪ್ಲಿಕೇಶನ್ನ ಬಗ್ಗೆ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ? ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಯಾರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.